ಬೇಸಿಗೆ ಕಾಲದಿಂದ ಮಳೆಗಾಲಕ್ಕೆ ಹೋಗುವಂಥ ಮಕ್ಕಳಿಗೂ ದೊಡ್ಡವರಿಗೂ ಈ ಮುದ್ರೆಯನ್ನು ಎಲ್ಲರೂ ಮಾಡುವಂಥದ್ದು. ಇದು ಮಹರ್ಷಿ ಮುದ್ರೆ. ಈ linga mudra ಯನ್ನು ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಮಳೆಗಾಲದ ಪ್ರಾರಂಭದ ಈ ಸಂಧಿ ಕಾಲ, ಬೇಸಿಗೆ ಕಾಲದಿಂದ ಮಳೆಗಾಲಕ್ಕೆ ಹೋಗುವಂಥ ಈ ಕಾಲಗಳು ಸಂಧಿ ಕಾಲ ಅಂತ ಕರೀತಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸ್ವಲ್ಪ ಮಟ್ಟಿಗೆ immunity ಡೌನ್ ಇರುತ್ತೆ. ಆದರೆ ನೀವು ದೈಹಿಕವಾಗಿ ಬಲಿಷ್ಠರಾಗಿದ್ದಾಗ, ಮಾನಸಿಕವಾಗಿ ಬಲಿಷ್ಠರಾದಾಗ ಅದು ಏನು ಮಾಡೋದಿಲ್ಲ. ಆದರೂ ಕೂಡ ನಾವು ತುಂಬ ಜಾಗರೂಕತೆಯಿಂದ ಇರಬೇಕು. ಯಾಕಂದರೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ನಮ್ಮ ಲೈಫ್ ಸ್ಟೈಲ್ ಎನ್ನುವಂಥದ್ದು ತುಂಬ ಬದಲಾವಣೆ ಆಗಿದೆ. ಅದಕ್ಕಾಗಿ ನಮ್ಮ ಜಾಗ್ರತೆ ನಾವೇ ವಹಿಸ್ಕೋಬೇಕಾಗುತ್ತೆ. ಅದಕ್ಕಾಗಿ ಇಂದಿನ ಕೆಲವೊಂದು ಸಲಹೆ ಸೂಚನೆಗಳನ್ನು ಮಕ್ಕಳಿಗೂ ದೊಡ್ಡವರಿಗೂ ವಯಸ್ಕರಿಗೂ ಎಲ್ಲರೂ ಕೂಡ ಇದನ್ನು ಅನುಸರಿಸುವಂಥದ್ದು ಮಾಡಿಕೊಳ್ಳಿ. ತುಂಬ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ನೀವೇ ಹೆಚ್ಚಿಸಿಕೊಳ್ಳುವಂಥ ಒಂದು ವಿಧಾನ ಇಂದಿನ ಸಂಚಿಕೆ. ಮುದ್ರೆಯನ್ನು ಹೇಳ್ತೀನಿ. ಮೊದಲಿಗೆ ಈ ಎರಡು ಮುದ್ರೆಗಳಿದೆ. ಅದರಲ್ಲಿ ಎಲ್ಲರೂ ಮಾಡುವಂಥದ್ದು ಒಂದು ಮುದ್ರೆ, ಕೆಲವೊಬ್ಬರಿಗೆ ಮಾಡುವಂಥ ಒಂದು ಮುದ್ರೆ ಇದೆ. ಈ ಕೈಯನ್ನು ಮೊದಲಿಗೆ ಇದಕ್ಕೆ ಮಹರ್ಷಿ ಮುದ್ರೆ ಅಂತ ಕರೀತಾರೆ. ಈ ಉಂಗುರ ಬೆರಳನ್ನು ಈ ರೀತಿ ಒಳಗಡೆ ಪ್ರೆಸ್ ಮಾಡ್ಕೋಬೇಕು. ಈ ರೀತಿ ಸುಮ್ಮನೆ ಹಿಂಗಿಟ್ಟರೆ ಬರೋದಿಲ್ಲ, ಈ ರೀತಿ ಪ್ರೆಸ್ ಮಾಡಿ. ಆನಂತರ ಈ ಬೆರಳನ್ನು ಈ ರೀತಿ ಇಟ್ಕೊಳ್ಳಿ, ಕಿರಿ ಬೆರಳನ್ನು ನೇರ ಇರಿಸಬೇಕು. ಇದು ಮಹರ್ಷಿ ಮುದ್ರೆ. ಈ ಮುದ್ರೆಯನ್ನು ಎಲ್ಲರೂ ಮಾಡುವಂಥದ್ದು, ಅವರು ಮಾಡಬಾರ್ದು ಇವ್ರು ಮಾಡಬಾರ್ದು ಅನ್ನುವಂಥದ್ದು ಏನಿಲ್ಲ. ಚಿಕ್ಕ ವಯಸ್ಸಿನಿಂದ ಹಿಡಿದು ಈ ಮುದ್ರೆಯನ್ನು ಎಲ್ಲರೂ ಮಾಡುವಂಥದ್ದು. ಹಾಗೆ ಮುಂದಿನ mudra linga mudra. ಈಗಾಗಲೇ ನಾನು ಈ ಮುದ್ರೆಗಳ ಬಗ್ಗೆ ಹೇಳಿದ್ದೀನಿ, ಆದರೆ ಕೆಲವರು ನೋಡಿರ್ತಾರೆ, ಮರೆತು ಬಿಡ್ತಾರೆ. ಅದಕ್ಕೆ ಅಂತೇಳಿ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಈಗ ಎರಡು ಈ ಕೈನ linga mudra ಅಂತ ಕರೀತದೆ. ಈ ಕೈನ ಮೊದಲು ಯಾವುದಾದ್ರೂ ತನ್ನಿ, ಇದಾದರೂ ತನ್ನಿ, ಇದಾದರೂ ತನ್ನಿ. ಈ ಕೈಯಲ್ಲಿ ಈ ರೀತಿ ನೇರ ಇರಬೇಕು, ಬೆರಳನ್ನು ಈ ರೀತಿ ಮಡಚಿರಬಾರ್ದು, ಹೀಗೆಲ್ಲ ಇರಬಾರ್ದು, ಜಾಗರೂಕತೆ. ಈ ಸ್ಟ್ರೈಟ್ ಇರಿಸಿರಬೇಕು. ಈ linga mudra ಈ ಹೊಟ್ಟೆಯ ಪಕ್ಕದಲ್ಲಿ ಇಟ್ಟು ಮಾಡಬೇಕು ಈ linga mudra ಯನ್ನು. ಈ ಮುದ್ರೆಯನ್ನು ಮಲಬದ್ಧತೆ ಇರುವಂಥವರು, ಮೂಲವ್ಯಾಧಿ ಇರುವಂಥವರು, ಹೆಚ್ಚು ಉಷ್ಣಾಂಶ ಇರುವಂಥವರು, BP ಇರುವಂಥವರು ಮಾಡಬಾರ್ದು ಈ ಮುದ್ರೆಯನ್ನು. ಮಿಕ್ಕ ಎಲ್ಲರೂ ಕೂಡ ಈ ಮುದ್ರೆಯನ್ನು ಮಾಡಬಹುದು, ತೊಂದರೆ ಏನೂ ಆಗುವುದಿಲ್ಲ. ಹಾಗೆ ಈ ಮುದ್ರೆಗಳು ಆಯಿತು.
ಈ ಸ್ವಲ್ಪ ನಮಗೇನಾದರೂ ಒಂದು ಸ್ವಲ್ಪ ಸೊಳ್ಳೆ ಕಚ್ಚಿದರೂ ಕೂಡ ನಮ್ಮ ರೋಗ, ನಮ್ಮ ದೇಹ ತಡೆಯುವಂಥ ಕೆಪಾಸಿಟಿ ನಮ್ಮದು ಆಗಿಲ್ಲ ಇತ್ತೀಚಿನ ದಿನಗಳಲ್ಲಿ. ಯಾಕಂದರೆ ಇತ್ತೀಚೆಗೆ ನಾವು ಪ್ರಕೃತಿಯ ವಿರುದ್ಧವಾಗಿರುವಂಥ ಕೆಲಸಗಳನ್ನೇ ನಾವು ಹೆಚ್ಚು ಮಾಡುವುದರಿಂದ ಈ ರೀತಿ ನಮಗೆ ತೊಂದರೆ ಆಗುವಂಥದ್ದು. ದೈಹಿಕವಾಗಿ ಯಾವುದೇ ಕ್ರಿಯೆಗಳಿಲ್ಲ, ಮಾನಸಿಕವಾಗಿರುವಂಥ ಕ್ರಿಯೆಗಳನ್ನು ಯಾವುದು ಮಾಡಬೇಕು ಅದು ಮಾಡೋದಿಲ್ಲ, ಯಾವುದು ಮಾಡಬಾರ್ದು ಅದನ್ನೆಲ್ಲ ನಾವು ಮಾಡ್ತಾ ಹೋಗ್ತೀವಿ. ಅದಕ್ಕಾಗಿ ಈ ರೀತಿ ನಮ್ಮ ಜೀವನ ಶೈಲಿ ಬದಲಾವಣೆ ಆಗಿರುವುದರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಕೆಳಮಟ್ಟದಲ್ಲಿರುತ್ತೆ. ಈಗ ಆ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ತಾ ಇರ್ತೀವಿ. ಆ ಮಕ್ಕಳಲ್ಲಿ ಕೂಡ ಅಲ್ಲಿ ಹೊರಭಾಗದಲ್ಲಿ ಒಂದೊಂದು ರೀತಿ ಎಲ್ಲ ರೀತಿಯ ಜನಗಳು ಬಂದಿರ್ತಾರೆ, ಎಲ್ಲ ರೀತಿಯ ಮಕ್ಕಳು ಬಂದಿರ್ತಾರೆ. ಒಬ್ಬರಿಂದ ಒಬ್ಬರಿಗೆ ಸಾಂಕ್ರಾಮಿಕ ರೀತಿಯಲ್ಲಿ ಕಾಯಿಲೆಗಳು ಹರಡುವಂಥದ್ದು ಜಾಸ್ತಿ ಇರುತ್ತೆ. ಅದಕ್ಕಾಗಿ ಆ ಮಕ್ಕಳಿಗೂ ಕೂಡ ಈ ಮುದ್ರೆಗಳನ್ನು ಮಾಡುವಂಥದ್ದು ಹೇಳಿ. ಮಕ್ಕಳು ಚಿಕ್ಕವರಾಗಿದ್ದಾಗ ಅವರಿಗೆ ವಾರಕ್ಕೆ ಒಂದು ದಿನ ಅಭ್ಯಂಜನ ಸ್ನಾನ ಮಾಡುವಂಥದ್ದು ಮರೆಯಬೇಡಿ. ಆ ಎಣ್ಣೆ ಯಾವುದು ಅಂತಂದರೆ ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಸಾಸಿವೆ ಎಣ್ಣೆ ಆಗಿರ್ಬೋದು, ಎಳ್ಳೆಣ್ಣೆ ಆಗಿರ್ಬೋದು. ವಿಶೇಷವಾಗಿ ಈ ಮಕ್ಕಳಿಗೆ ವಾರಕ್ಕೆ ಒಂದು ದಿನ, ಶನಿವಾರ ಅಥವಾ ಆಗಿರ್ಬೋದು ಭಾನುವಾರ ದಿನ ಸ್ಕೂಲಿಗೆ ಕಳ್ಸೋಕೆ ಟೈಮ್ ಇಲ್ಲ ಅಂತ ನಾವು ಹೇಳ್ತೀವಿ, ಬೇಗ ಹೋಗಬೇಕಂತ ನಾವು ಹೇಳ್ತೀವಿ. ಅದರಿಂದ ನಾವು ಶನಿವಾರ ಭಾನುವಾರದಿಂದ ಇದನ್ನು ಕಂಪಲ್ಸರಿ ಮಾಡುವುದರಿಂದ ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿಯಾದ ಹಾನಿಕಾರಕ ಆಗುವುದಿಲ್ಲ. ಒಂದು ವೇಳೆ ಡೆಂಗು ಅದು ಎಲ್ಲ ಬಂದ ಸುಮ್ಮನೆ ಅನಾವಶ್ಯಕ ಖರ್ಚುಗಳಿಗೆ ಎಡೆ ಮಾಡಿಕೊಡ್ತೀವಿ. ಇಂಥ ಚಿಕ್ಕದಾಗಿರುವಂಥ ಚೊಕ್ಕವಾಗಿರುವಂಥ ಇಂಥ ಕ್ರಿಯೆಗಳನ್ನು ನಾವು ಮಾಡುವುದರಿಂದ ನಾವು ಸೇಫ್, ನಮ್ಮ ಕುಟುಂಬ ಸೇಫ್, ನಮ್ಮ ಮಕ್ಕಳು ಸೇಫ್, ಎಲ್ಲರೂ ಸೇಫ್ ಆಗಿರ್ತೀವಿ. 13 ವಯಸ್ಸಿನ ನಂತರ ಮಕ್ಕಳು ಯಾರಾದರೂ ಇದ್ದರೆ, ನೀವು ದೊಡ್ಡವರಿದ್ದರೆ, ನಿಮಗೆ ಪ್ರಾಣಾಯಾಮದಲ್ಲಿ ಏನಾದರೂ ಅನುಭವ ಇದ್ದರೆ ಮಾತ್ರ ಈ ಪ್ರಾಣಾಯಾಮ ಮಾಡಿ. ಅನುಲೋಮ ಪ್ರಾಣಾಯಾಮ ಆಗಿರ್ಬೋದು, ವಿನುಲೋಮ ಪ್ರಾಣಾಯಾಮ ಆಗಿರ್ಬೋದು, ಮೈಂಡ್ ಬ್ಯಾಲೆನ್ಸಿಂಗ್ ಪ್ರಾಣಾಯಾಮ ಆಗಿರ್ಬೋದು, ಕಪಾಲಭಾತಿ ಪ್ರಾಣಾಯಾಮ ಆಗಿರ್ಬೋದು, ಸೋಹಂ ಪ್ರಾಣಾಯಾಮ, ನಿಮಗೆ ಯಾವ ಪ್ರಾಣಾಯಾಮಗಳು ಗೊತ್ತು ಅಂಥದ್ರಲ್ಲಿ ಕೂಡ ಈ ಮಹರ್ಷಿ mudra, linga mudra ಯನ್ನು ಹಿಡಿದು ನೀವು ಅಭ್ಯಾಸ ಮಾಡುವುದರಿಂದ ಮತ್ತಷ್ಟು ಮಗದಷ್ಟು ನಿಮಗೆ ರೋಗ ನಿರೋಧಕ ಶಕ್ತಿ ದಿನೇ ದಿನೇ ಹೆಚ್ಚಾಗುತ್ತೆ, ಯಾವುದೇ ರೀತಿಯಾದ ನಿಮಗೆ ಹಾನಿಕಾರಕ ಆಗುವುದಿಲ್ಲ. ಈಗ ಕೊರೋನಾ ಮತ್ತೆ ಅಲೆ ಪ್ರಾರಂಭ ಅಂತ ಹೇಳ್ತಾರೆ. ಅದು ಏನೇ ಇರಲಿ, ಸ್ವಲ್ಪ ಮೂಗಿದ್ದಾಗ ನೆಗಡಿ ಬರುವಂಥದ್ದು ಸಹಜ, ಅದಕ್ಕೆ ಆತಂಕ ಪಡುವಂಥದ್ದು ಬೇಕಾಗಿಲ್ಲ. ಸಹಜವಾಗಿರಿ, ನಿಮ್ಮ ದೇಹವನ್ನು ಬಳಸಿಕೊಳ್ಳಿ, ನಿಮ್ಮ ದೇಹ ಮತ್ತು ಮನಸ್ಸನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಗೊಂದಲ ಬೇಡ. ಹಾಗೆ ಜಲನೇತಿ, ಸೂತ್ರನೇತಿ ಎನ್ನುವಂಥ ಕ್ರಿಯೆಗಳು ನಿಮಗೇನಾದರೂ ಗೊತ್ತಿದ್ದರೆ ಆ ಕ್ರಿಯೆಗಳನ್ನು ಕೂಡ ಮಾಡುವಂಥದ್ದು ಮಾಡಿಕೊಳ್ಳಿ. ತುಂಬ ಅನುಕೂಲಕರವಾಗಿರುವಂಥ ಈ ಜಲನೇತಿ ಕ್ರಿಯೆ. ಹಾಗೆ ಕೊನೆಯದಾಗಿ ವಾಮನ ಅಂತ ಇದೆ. ಘನ ವಾಮನ ಮಾಡೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಲಘು ವಾಮನದ ಕೆಲವೊಂದು ಸೂಚನೆಗಳನ್ನು ನಿಮಗೆ ಕೊಡ್ತೀನಿ, ಚಿಕ್ಕದಾಗಿ, ಜಾಸ್ತಿ ಎಳೆಯೋದಕ್ಕೆ ಹೋಗೋದಿಲ್ಲ. ಈಗ ಬೆಳಗ್ಗೆ ಎದ್ದ ತಕ್ಷಣ ವಿತೌಟ್ ಬ್ರಷ್ ಮಾಡದೆ ವಾರಕ್ಕೆ ಒಂದು ದಿನ ಈ ಕ್ರಿಯೆಯನ್ನು ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣವೇ ಬ್ರಷ್ ಮಾಡದೆ ಬಿಸಿ ನೀರನ್ನು ಬಿಸಿ ಮಾಡ್ಕೋಬೇಕು. ಜಾಸ್ತಿ ಬಿಸಿ ಇರಬಾರ್ದು, ಲಘು ಬಿಸಿಯಾಗಿರುವಂಥ ಬಿಸಿ ನೀರನ್ನು ಕಾಯಿಸ್ಕೊಳ್ಳಿ. 1 ಲೀಟ್ರ್ ಆಗಿರಬೇಕು ನೀರದು. ನಿಧಾನಕ್ಕೆ ಕುಡಿದು ಸ್ವಲ್ಪ ಆನಂತರ ಹೊಟ್ಟೆಯನ್ನು ಮಸಾಜ್ ಮಾಡಿಕೊಳ್ಳಿ. ಬೆನ್ನಿನ ಮೇಲೆ ಮಲ್ಕೊಂಡು ಬೇಕಾದರೂ ಮಾಡಿ, ಸ್ವಲ್ಪ 5 ನಿಮಿಷ ಆ ಕಡೆ ಈ ಕಡೆ ಓಡಾಡುವಂಥದ್ದು ಬೇಕಾದರೂ ಮಾಡಿಕೊಳ್ಳಿ. ಆನಂತರ ವಾಮನ ಮಾಡಿ, ವಾಂತಿ ಮಾಡುವಂಥದ್ದು ಮಾಡಿಕೊಳ್ಳಿ. ಇದರಿಂದ ನಿಮಗೆ 3 ದೋಷಗಳು ದೂರ ಆಗುತ್ತೆ. ವಾತದೋಷ, ಪಿತ್ತದೋಷ, ಕಫದೋಷ, ಈ 3 ಕೂಡ ನಿವಾರಣೆ ಆದಾಗ ನಿಮ್ಮ ದೇಹ ಎಲ್ಲ ಪ್ಯೂರ್ ಆಗುತ್ತೆ. ಪ್ಯೂರ್ ಆದಾಗ ಯಾವುದೇ ರೀತಿಯಾದ ಒಳಗಡೆ ಕಲ್ಮಶ ಇರುವುದಿಲ್ಲ. ಆ ಕಲ್ಮಶ ಹೊರಗಡೆ ಹೋದ ತಕ್ಷಣ ನಿಮಗೆ ದೇಹ ಶುದ್ಧ ಆಯಿತು. ನಿಮಗೆ ಯಾವುದೇ ರೀತಿಯಾದ ವೈರಲ್ ಫೀವರ್ಸ್ ಆಯಿತು, ಮತ್ತೊಂದಾಯಿತು, ಯಾವುದು ಕೂಡ ನಿಮ್ಮನ್ನು ಅಟ್ಯಾಕ್ ಮಾಡುವುದಿಲ್ಲ. ಇದನ್ನು ದೊಡ್ಡವರು ಮಾತ್ರ ಮಾಡಿ, ಚಿಕ್ಕ ಮಕ್ಕಳಿಗೆ ಮಾಡಿಸಬೇಡಿ. ಮತ್ತು ಈ ಕ್ರಿಯೆಯಲ್ಲಿ ಮಾಡೋದರಲ್ಲಿ ಕೆಲವರು ಮಿಸ್ಟೇಕ್ ಮಾಡ್ತಾರೆ. ನಾನು 5 ನಿಮಿಷ ಅಂತ ಹೇಳಿರ್ತೀನಿ, ಕೆಲವರು ಅರ್ಧ ಗಂಟೆ ಬಿಟ್ಟು ಮಾಡ್ತಾರೆ. ಅಯ್ಯೋ ಗುರುಗಳೇ, ನನಗೆ ನೀರೇ ವಾಪಸ್ ಬಂದಿಲ್ಲ, ವಾಂತಿ ಆಗಿಲ್ಲ ಅಂತ ಹೇಳ್ತಾರೆ. ಅದನ್ನು ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಮತ್ತೊಂದು, ಸ್ವಲ್ಪ ಮಾತ್ರ ಕುಡಿಬೇಡಿ, 1 ಲೀಟ್ರೇ ಕುಡಿಬೇಕು. ಜಾಸ್ತಿ ಬೇಕಾದರೆ ಕುಡೀರಿ, ತೊಂದರೆ ಇಲ್ಲ, ಕಮ್ಮಿ ಮಾತ್ರ ಕುಡಿಬೇಡಿ. ಈ ಕ್ರಿಯೆಗಳನ್ನು ಮಾಡಿ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ನೀವೇ ನಿಮ್ಮ ಮನೆಯಲ್ಲೇ ಹೆಚ್ಚಿಸಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣವೇ. ಅಲ್ಲಿಯವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಇಂತಹ ಮುದ್ರೆಗಳು, ಇಂತಹ ಸತ್ವ ವಿಚಾರಗಳನ್ನು ಎಲ್ಲರಿಗೆ ಹಂಚುವಂಥದ್ದು ಮಾಡಿ, ನೀವು ಕೂಡ ಅದರಲ್ಲಿ ಭಾಗಿಗಳಾಗಿ ನೀವು ಕೂಡ ಅನುಭವಿಸಿ ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.